Ramanagara ಪ್ರದೇಶವನ್ನ Supa ಇಂದ ಸ್ಥಳಾಂತರಿಸಿದ ನಂತರದಿಂದಲೇ ಇಲ್ಲಿ ನೀರಿನ ಸಮಸ್ಯೆ ತೀವ್ರವಾಗಿತ್ತು. ತಾತ್ಕಾಲಿಕ ಪರಿಹಾರವಾಗಿ ರಾಮನಗರ ಪ್ರದೇಶದ ಹಲವು ಕಡೆ ಮಿನಿ ವಾಟರ್ ಸ್ಕೀಮ್ಗಳನ್ನು ಅನುಮೋದಿಸಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ನಿವಾರಣೆ ಮಾಡಲಾಗಿತ್ತು. ಆದರೆ ಏಪ್ರಿಲ್ ಮೇ ತಿಂಗಳಿನಲ್ಲಿ ನೀರಿನ ಸಮಸ್ಯೆ ದೊಡ್ಡ ಪ್ರಮಾಣದಲ್ಲಿ ಎದುರಾಗಿತ್ತು. ಇತ್ತೀಚೆಗೆ ಜನಸಂಖ್ಯೆ ಹೆಚ್ಚಾದ ಹಿನ್ನೆಲೆಯಲ್ಲಿ ರಾಮನಗರ ಭಾಗದ ಜನರಿಗೆ ಶಾಶ್ವತ ನೀರು ದೊರಕುವಂತೆ ಕ್ರಮ ಕೈಗೊಳ್ಳುವ ಉದ್ದೇಶದಿಂದ ರಾಮನಗರದ ಜೊತೆಗೆ ಅಸು ಮತ್ತು ಜಗಲ್ಬೆಟ್ಟ ಭಾಗದ ಜನರಿಗೂ ಶಾಶ್ವತ ನೀರು ಪೂರೈಸುವ ಯೋಜನೆಗೆ ಇಪ್ಪತ್ತೆಂಟು ಕೋಟಿ ಮಂಜೂರಾತಿ ನೀಡಲಾಗಿತ್ತು. ಸದ್ಯ ಈ ನೀರಿನ ಯೋಜನೆಗೆ ಕಾಮಗಾರಿ ಆರಂಭಗೊಂಡಿದ್ದು, ಯಳವೆ ಧಾಬೆಯಿಂದ ರಾಮನಗರದವರೆಗೆ ಇಪ್ಪತ್ತೆಂಟು ಕಿಲೋಮೀಟರ್ ಉದ್ದದ ಪೈಪ್ಲೈನ್ ಅಳವಡಿಕೆ ಪ್ರಾರಂಭವಾಗಿದೆ. ಈ ಯೋಜನೆಗೆ ಶುಕ್ರವಾರ ಶಾಸಕ ದೇಶಪಾಂಡೆ ಅವರಿಂದ ಉದ್ಘಾಟನೆ ನಡೆಯಿತು.
महादेव. जाओ मारा क्या क्या मारा क्या भाई मिठाई खाया हो ये वाटो
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ರಾಮನಗರ ಜನತೆಗೆ ನಾನು ನೀಡಿದ್ದ ಮಾತು ಪೂರೈಸುವ ದಿಶೆಯಲ್ಲಿ ಇಪ್ಪತ್ತೆಂಟು ಕೋಟಿ ರೂಪಾಯಿ ಮಂಜೂರಾತಿ ಪಡೆದು ಕಾಮಗಾರಿ ಆರಂಭವಾಗಿದೆ. ಮಾರ್ಚ್ ಏಪ್ರಿಲ್ ವೇಳೆಗೆ ಇಲ್ಲಿ ನಿವಾಸಿಗಳಿಗೆ ಶುದ್ಧ ನೀರು ಲಭ್ಯವಾಗಲಿದೆ ಎಂದು ತಿಳಿಸಿದರು.
या योजना मंजूर केले. रामनगर पंचायत, आसू पंचायत, जगल पंचायत, तिन्ही पंचायतीला पिण्याचं पाणी येण्याची ही योजना आहे. त्या योजनेला आज भूमिपूजन करून चालना दिली आहे. वॉटर सोर्स पांढरी नदी, हिरवा धाबा पांढरी नदी इकडून पाण्याचं.
Nikhila Surkar, K M M Kannada news, Ramnagar.